ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಸಾಲೆ ಅಕ್ಕಿ ಹಪ್ಪಳ ಮಾಡಿ ತೋರಿಸ್ತಾ ಇದ್ದೀನಿ, ಅಥವಾ ಮಸಾಲೆ ಹಬೆ ಹಪ್ಪಳ ಅಂತಾನೂ ಕರಿಬೋದು. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಸುಲಭವಾಗಿ ಒಬ್ಬರೇ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ ಜಾಸ್ತಿ ಬಿಸಿಲು ಬೇಕು ಅಂತ ಇಲ್ಲ, ಮನೆ ಒಳಗಡೆನೆ ಫ್ಯಾನ್ ಗಾಳಿಯಲ್ಲಿ ಕೂಡ ಆರೋಗುತ್ತೆ. ಹಾಗೆ ಹೆಚ್ಚು ಕೆಲಸ ಆಗುತ್ತೆ ಅಂತಾನೂ ಇಲ್ಲ. ನಮ್ಗೆ ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ಮಾಡ್ಕೊಳ್ಬೋದು. ಹಪ್ಪಳ ತೆಳುವಾಗಿ ಬಂದಷ್ಟು ಗರಿಗರಿಯಾಗಿ ತುಂಬಾನೇ ರುಚಿಯಾಗಿರುತ್ತೆ. ಹಾಗಾಗಿ ಇದನ್ನ ಇವತ್ತು ಹೇಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ನಾನು 1 ಕಪ್ ಆಗುವಷ್ಟು ಅಕ್ಕಿನ, ರೇಷನ್ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ ಅಂತ ಕರೀತಾರೆ, ಅದನ್ನ 8 ಗಂಟೆಗಳ ಕಾಲ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಟಿದ್ದೆ, ಒಂದ್ 2 ಬಾರಿ ತೊಳೆದು. ಈಗ ಅದರಲ್ಲಿ ನೀರು ಎಲ್ಲ ತೆಗೆದು ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೀವು ರೇಷನ್ ಅಕ್ಕಿ ಇಲ್ಲ ಅಂದ್ರೆ ಬೇರೆ ಅಕ್ಕಿ ಕೂಡ ಹಾಕೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಚಮಚ ಜೀರಿಗೆ, ಹಾಗೆ ಖಾರಕ್ಕಾಗಿ ಬ್ಯಾಡಗಿ ಮೆಣಸು ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಹಸಿ ಮೆಣಸಿದ್ರು ಅದು ಹಾಕೊಳ್ಬೋದು. ಹಾಗೆ ಸ್ವಲ್ಪ ನೀರ್ ಹಾಕೊಂಡು ಇದನ್ನ ನುಣ್ಣಗೆ ನಾವು ನೀರ್ ದೋಸೆಗೆಲ್ಲ ಹೇಗೆ ಗ್ರೈಂಡ್ ಮಾಡ್ತೀವಿ ಅದಕ್ಕಿಂತ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ತುಂಬಾನೇ ಫೈನ್ ಆಗಿ, ಅಂದ್ರೆ ಅಷ್ಟು ತೆಳುವಾಗಿರ್ಬಾರ್ದು. ಗ್ರೈಂಡ್ ಮಾಡ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಜಾಸ್ತಿ ತೆಳುವಾಗಿ ಆಗ್ಬಾರ್ದು, ಜಾಸ್ತಿ ದಪ್ಪನೂ ಇರಬಾರ್ದು, ಮೀಡಿಯಂ ಹದದಲ್ಲಿ ಇರ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಈ ಹದದಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿದೀನಿ. ಈಗ ಇದನ್ನ ನಾನು ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ ನಂತರ ನಾವು ನೀರ್ ಹಾಕೊಳ್ಳುವಾಗ್ಲೂ ಅಷ್ಟೇ ಮಿಕ್ಸಿ ಜಾರಿಗೆ ಒಂದು 1/4 ಗ್ಲಾಸ್ ಆಗುವಷ್ಟು ನೀರ್ ಹಾಕೊಂಡ್ರೆ ಸಾಕು, ಜಾಸ್ತಿ ತೆಳುವಾಗ್ಬಾರ್ದಲ್ವಾ. ಹಾಗಾಗಿ ಈಗ ನಾನು ಮಿಕ್ಸಿಗೆ ಸ್ವಲ್ಪ ನೀರ್ ಹಾಕಿ ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಹದದಲ್ಲೇ ತೋರಿಸಿದೀನಿ, ಅದೇ ಹದದಲ್ಲಿ ಮಾಡ್ಕೊಳ್ಳಿ. ನೀವು ಜಾಸ್ತಿಯಾಗಿ ಮಾಡೋರಿದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಬೋದು. ನಾನಿಲ್ಲಿ 1 ಕಪ್ ಆಗುವಷ್ಟು ಅಕ್ಕಿಯಲ್ಲಿ ಮಾಡಿ ತೋರಿಸ್ತಾ ಇರೋದು. ಈ ತರ ನಾವು ಕೈ ಬೆರಳಲ್ಲಿ ಹೀಗೆ ಮಾಡಿದ್ರೆ ಅವು ಕೂಡ್ಕೊಳ್ಬಾರ್ದು, ಹಾಗಿದ್ರೆ ಮಾತ್ರ ಹದ ಕರೆಕ್ಟ್ ಆಗಿದೆ ಅಂತ ಅರ್ಥ. ಈಗ ಅದನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಅಗ್ಲವಾಗಿರೋ ಪಾತ್ರೆ ತೆಗೆದುಕೊಂಡು ಅದಕ್ಕೆ ನಾನು ಅದ್ರ ಫುಲ್ಲು ನೀರ್ ಹಾಕೊಳ್ತಾ ಇದ್ದೀನಿ. ಆನಂತರ ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆ, 2 ಎಳೆ ಆಗಿರುವಂತದ್ದು ದಪ್ಪವಾಗಿರುವ ಒಂದು ಕಾಟನ್ ಬಟ್ಟೆ ತೆಗೆದುಕೊಂಡು ಒಂದು ದಾರದಿಂದ ಈ ತರ ಮೇಲ್ಭಾಗನ ಹೀಗೆ ಬಿಗಿಯಾಗಿ ಕಟ್ಟಬೇಕು. ಮೇಲೆ ಸಮತಟ್ಟಾಗಿರುವ ಹಾಗೆ ಬಟ್ಟೆ ಅದು ಕೆಳಗಡೆ ಇಳಿದಿರ್ಬಾರ್ದು. ಈ ತರ ಕರೆಕ್ಟ್ ಆಗಿ ಟೈಟ್ ಆಗಿ ಕಟ್ಟಿ ಇದನ್ನ ರೆಡಿ ಮಾಡ್ಕೊಳ್ಬೇಕು. ಸೈಡ್ ಅಲ್ಲಿರೋ ಬಟ್ಟೆನೆಲ್ಲ ಸೇರಿಸಿ ಮೇಲ್ಗಡೆ ಕಟ್ಟಿ, ಇಲ್ಲಾಂದ್ರೆ ಒಲೆ ಮೇಲೆ ಇಟ್ಟಾಗ ಸುಟ್ಟೋಗುತ್ತೆ. ಹಾಗಾಗಿ ಇದನ್ನ ಫಸ್ಟ್ ರೆಡಿ ಮಾಡಿ ಇಟ್ಕೊಳ್ಳಿ. ನೀವು ಜಾಸ್ತಿ ಹಪ್ಪಳ ಮಾಡೋರಿದ್ರೆ ದೊಡ್ಡ ಪಾತ್ರೆನ ಇಟ್ಕೊಳ್ಳಿ. ನೀರು ಜಾಸ್ತಿಯಾಗಿ ಹಬೆ ಬೇಕಾಗಿರುತ್ತೆ ನಮ್ಗೆ, ಮತ್ತು ಮಧ್ಯದಲ್ಲಿ ಬಿಚ್ಚೋದು ಎಲ್ಲ ರಗಳೆ ಆಗುತ್ತಲ್ವಾ. ಹಾಗಾಗಿ ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಚಿಕ್ಕದಾಗಿರುವಂತ ಪಾತ್ರೆ ತೆಗೆದುಕೊಂಡಿದ್ದೀನಿ. ಈಗ ಇದನ್ನ ನಾನು ಒಲೆ ಮೇಲೆ ಇಟ್ಟು ನೀರು ಕುದಿಯೋ ತನಕ ಬಿಡ್ಬೇಕು. ಅದರಲ್ಲಿ ಹಬೆ ಸ್ಟಾರ್ಟ್ ಆದ್ಮೇಲೆ ನಾನು ಮಾಡಿಟ್ಕೊಂಡಿರುವಂತ ಅಕ್ಕಿ ಹಿಟ್ಟನ್ನ ಹೀಗೆ ಒಂದು ಅರ್ಧ ಸೌಟಷ್ಟು ಹಾಕಿ ಹೀಗೆ ನೀವು ಹಪ್ಪಳದ ಶೇಪಿಗೆ ಈ ತರ ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೊಳ್ಬೋದು. ಫಸ್ಟಿಗೆ ನಾನು ಸ್ವಲ್ಪ ದಪ್ಪದಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ, ಬರುತ್ತಾ ಇಲ್ವಾ ನೋಡೋದಕ್ಕೆ. ಈಗ ನೋಡ್ತಾ ಇರ್ಬೋದು ನೀವು, ಸೈಡಿಂದ ಒಂದು ಚಾಕುವಿಂದ ಹೀಗೆ ಬಿಡಿಸ್ಕೊಳ್ತಾ ಬನ್ನಿ. ಮೇಲ್ಭಾಗ ಮುಚ್ಚಲೇಬೇಕು, ಇಲ್ಲ ಅಂದ್ರೆ ಒಂಥರ ಬಿರಿ ಬಿಟ್ಕೊಂಡಂಗೆ ಆಗತ್ತೆ, ಅವಾಗ ತೆಗಿಯೋದಕ್ಕೆ ಹರಿದೋಗುತ್ತೆ. ಈ ತರ ಮುಚ್ಚಿ ಮಾಡೋದ್ರಿಂದ ನಮ್ಗೆ ಚೆನ್ನಾಗಿ ಬೆಂದು ಈ ತರ ತೆಗಿಯೋದಕ್ಕೆ ನಮ್ಗೆ ಈಸಿ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ಅಲ್ವಾ, ಅಷ್ಟು ಚೆನ್ನಾಗಿ ಇದೆ, ಎಷ್ಟು ಟ್ರಾನ್ಸ್ಪರೆಂಟ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಇದನ್ನ ನಾನು ಒಂದು ಬಟ್ಟೆ ಮೇಲೆ ಹಾಕಿ ಒಣಗೋದಕ್ಕೆ ಬಿಡ್ತಾ ಇದ್ದೀನಿ. ಒಂದೇ ದಿನಕ್ಕೆ ಮನೆ ಒಳಗಡೆನೆ ಒಣಗೋಗುತ್ತೆ, ಬಿಸಿಲು ಬೇಕು ಅಂತಾನೆ ಇಲ್ಲ ಇದಕ್ಕೆ. ಈಗ ಇನ್ನೊಂದು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ಇನ್ನೂ ತೆಳುವಾಗಿ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ನಿಮ್ಗೆ ಎಷ್ಟು ತೆಳು ಬೇಕು ಅಷ್ಟು ತೆಳು ಮಾಡ್ಕೊಳ್ಬೋದು. ಪೇಪರ್ ಹಾಗೆ ಅಷ್ಟು ಚೆನ್ನಾಗಿ ತೆಗೆಯೋದಕ್ಕೆ ಈಸಿಯಾಗಿ ಬರುತ್ತೆ. ಇವಾಗ ನಾನು ಈ ತರ ಮಾಡಿ ಮುಚ್ಚುತ್ತಾ ಇದ್ದೀನಿ. ಮುಚ್ಚಬೇಕು, ಇಲ್ಲ ಅಂದ್ರೆ ನೀವು ಹಾಗೆ ಓಪನ್ ಇಟ್ರೆ ನಮ್ಗೆ ತೆಗಿಯೋದಕ್ಕೆ ಆಗಲ್ಲ, ಹರಿದೋಗುತ್ತೆ ಹಪ್ಪಳ. ಈಗ ಸೈಡ್ ಇಂದ ಈ ತರ ಓಪನ್ ಮಾಡ್ಕೊಂಡ್ರೆ ಈಸಿಯಾಗಿ ನಮ್ಗೆ ತೆಗಿಯೋದಕ್ಕೆ ಈಸಿ ಆಗುತ್ತೆ. ಇದನ್ನ ನೀವು ಹಾಗೆ ಕೂಡ ತಿನ್ಬೋದು, ತುಪ್ಪದ ಜೊತೆಯಲ್ಲಿ ಹಾಕೊಂಡು ತಿಂತಾರೆ. ಮಸಾಲೆ ಹಪ್ಪಳ ಆಗಿರೋದ್ರಿಂದ ರುಚಿ ತುಂಬಾನೇ ಚೆನ್ನಾಗಿರುತ್ತೆ. ಮಲೆನಾಡು ಕಡೆ ಎಲ್ಲ ಹೊಯ್ ಹಪ್ಪಳ ಅಂತ ಕರೀತಾರೆ ಇದು. ಹಾಗೆ ಮಾಡಿದ ಕೂಡ್ಲೆ ಅದಕ್ಕೆ ತುಪ್ಪದ ಜೊತೆಲಿ ಹಾಕೊಂಡು ತಿಂತಾರೆ, ತುಂಬಾನೇ ರುಚಿಯಾಗಿರುತ್ತೆ ಕೂಡ. ಮಾಡೋದಕ್ಕೆ ಅಷ್ಟೇ, ನಾವು ಸಿಟಿಯಲ್ಲಿರೋರಿಗೆ ಸ್ವಲ್ಪ ಗ್ಯಾಸ್ ವೇಸ್ಟ್ ಅನ್ಸ್ಬೋದು, ಆದ್ರೆ ಹಳ್ಳಿಗಳಲ್ಲಿ ಒಲೆ ಮೇಲೆ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ತರ ಬಟ್ಟೆ ಮೇಲೆ ಮಾಡಿ ನೋಡಿ ನೀವು, ಕಷ್ಟ ಅಂತ ಅನ್ಸೋದೇ ಇಲ್ಲ, ತುಂಬಾ ಈಸಿಯಾಗಿ ಬರುತ್ತೆ. ಪ್ಲೇಟ್ ಅಲ್ಲಿ ಎಲ್ಲ ಮಾಡೋರಿಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಈ ತರ ಬಟ್ಟೆ ಮೇಲೆ ಮಾಡಿದ್ರೆ ತುಂಬಾ ಪರ್ಫೆಕ್ಟ್ ಆಗಿ ಬರುತ್ತೆ ಹಪ್ಪಳ. ನೋಡ್ತಾ ಇರ್ಬೋದು ಎಷ್ಟು ಟ್ರಾನ್ಸ್ಪರೆಂಟ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಅಷ್ಟೇ ನಾವು ದೋಸೆ ಎಲ್ಲ ಮಾಡಿದಾಗ ಹೇಗ್ ಕಾಣಿಸುತ್ತೆ ನೋಡಿ, ಆ ತರ ಚೆನ್ನಾಗಿ ಬಂದಿತ್ತು. ಇದನ್ನ ಒಣಗಿಸಿ ಇವಾಗ ತೋರಿಸ್ತಾ ಇದ್ದೀನಿ, ಎಣ್ಣೆಲೆ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಅರಳಿ ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂದ್ರೆ ಅಷ್ಟೇ ರುಚಿಯಾಗಿರುತ್ತೆ ಕೂಡ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಅರಳ್ತಾ ಇದೆ ಅಂತ. ಅಕ್ಕಿ ಹಪ್ಪಳನೇ ಹಾಗೆ ನಮ್ಗೆ ಅದಕ್ಕೇನು ಹಪ್ಪಳದ ಖಾರ ಅಂತೆಲ್ಲ ಹಾಕ್ತಾರೆ, ಹಪ್ಪಳ ಗರಿ ಗರಿಯಾಗಿ ಬರ್ಲಿ ಅಂತ, ಅವೆಲ್ಲ ಹಾಕೋ ಅವಶ್ಯಕತೆನೇ ಇರಲ್ಲ. ನಾವ್ ಈ ತರ ಹಬೆ ಮೇಲೆ ಹಪ್ಪಳ ಮಾಡಿದ್ರೆ ಹಪ್ಪಳದ ರುಚಿನೇ ಬೇರೆ, ಅಷ್ಟು ಚೆನ್ನಾಗಿರುತ್ತೆ ರುಚಿ. ಹಾಗೆ ಅದು ಎಣ್ಣೆಲಿ ಹಾಕ್ದಾಗ್ಲೂ ಅಷ್ಟೇ ತುಂಬಾ ಅಗ್ಲವಾಗಿ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಾಗುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಮಾಡಿ ಇಟ್ಕೊಂಡು ವರ್ಷ ಪೂರ್ತಿ ತಿನ್ಬೋದು. ಮಕ್ಳು ಕೇಳ್ದಾಗ ಎಲ್ಲ ಮಾಡ್ಕೊಡ್ಬೋದು, ಮನೆಯಲ್ಲಿ ಊಟದ ಜೊತೆಲಿ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಗರಿ ಗರಿ ಆಗಿದೆ ಅಂತ. ಒಡೆದ್ರೆ ಅಷ್ಟೇ ಚೆನ್ನಾಗಿರುತ್ತೆ ಕೂಡ, ರುಚಿನೂ ಅಷ್ಟೇ.
ನೀವು ಮಸಾಲೆ ಹಾಕಿ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ಹಾಗೆ ಕೂಡ ಮಾಡ್ಕೊಳ್ಬೋದು, ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಇವಾಗ ಬೇಸಿಗೆ ಕಾಲದಲ್ಲಿ ಖಂಡಿತ ಟ್ರೈ ಮಾಡಿ. ಹಾಗೆ ರೆಸಿಪಿ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡೋದನ್ನ, ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. See you in the next video. Bye bye.